ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊಟ್ಟ ಮೊದಲನೇ ದಿವಸವೇ ಒಂದೂವರೆ ಕೋಟಿ ಜನ ಗಂಗೆಯಲ್ಲಿ ಮಿಂದೆದ್ದಿದ್ದಾರಂತೆ ತ್ರಿವೇಣಿ ಸಂಗಮದಲ್ಲಿ, ಮಹಾಕುಂಭ ಮೇಳದಲ್ಲಿ. ನಿನ್ನೆ ಮಧ್ಯಾಹ್ನದ ಹೊತ್ತಿಗೆ ಕೇವಲ ಅದು ಅರವತ್ತು ಲಕ್ಷ ಜನ ಮಾತ್ರ ಯಾತ್ರಿಗಳು ಇದರಲ್ಲಿ ಮಿಂದೇಳಲಿಕ್ಕೆ ಅವಕಾಶ ಆಗಿತ್ತು ಅಂತ ಹೇಳಲಾಗ್ತಾ ಇತ್ತು. ಈಗ ಬಂದಿರುವ ಮಾಹಿತಿಯ ಪ್ರಕಾರ ಒಂದೂವರೆ ಕೋಟಿ ಜನ ನಿರೀಕ್ಷೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದೇ ಒಂದು ಕಾಲು ತುಳಿತವಿಲ್ಲ, ಒಂದಷ್ಟು ಗಲಾಟೆ ಇಲ್ಲ, ಎಲ್ಲಿಯೂ ಅರಾಜಕತೆ ಇಲ್ಲ, ನೀರು ಬಗ್ಗಡವಾಗಿಲ್ಲ. ಜನ ಅತ್ಯಂತ ಅಚ್ಚುಕಟ್ಟಾಗಿ ಶಿಸ್ತಿನಿಂದ ಮತ್ತು ಅತ್ಯಂತ ಶ್ರದ್ಧೆಯಿಂದ ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನು ಮಾಡಿದ್ದಾರೆ. ಪೌಷ ಪೌರ್ಣಿಮಾ ಸ್ನಾನ ಅಂತ ನಿನ್ನೆ ನಡೆದದ್ದು. ಇವತ್ತು ನಡೆದದ್ದು ಮಕರ ಸಂಕ್ರಾಂತಿ ಸ್ನಾನ ಅಂಥೇಳಿ. ಭಾಳ ಮುಖ್ಯವಾದಂಥ ಎರಡು ಸ್ನಾನಗಳು ಪ್ರಾರಂಭದಲ್ಲಿ ಶುರುವಾಗುವಂಥದ್ದು. ಇಡೀ ಪಟ್ಟಿಯನ್ನು ನಾನು ನಿನ್ನೆಯ ಸಂಚಿಕೆಯಲ್ಲಿ ಹೇಳಿದ್ದೆ. ಅಲ್ಲಿ ಏನಾಗಿದೆ ನೋಡಿ, ಈ ಧಾರ್ಮಿಕ ಮೇಳಗಳೇನಿರ್ತಾವ ಅದರಲ್ಲಿ ಕೂಡ ರಾಜಕೀಯ ಮಾಡುವಂಥ ಜನ ಯಾವತ್ತೂ ಇದ್ದೇ ಇರ್ತಾರೆ. ಈ ಮೇಳದ ಬಗ್ಗೆ ಪ್ರಾರಂಭದಿಂದ ಮಹಾಕುಂಭದ ಬಗ್ಗೆ ಪ್ರತಿ ಬಾರಿಯೂ AkhileshYadav ಒಂದಿಲ್ಲೊಂದು ಕೊಂಕನ್ನು ತೆಗಿತಾ ಇದ್ರು. ಮೊದಲು ಏನು ಮಾಡಿದ್ರು ಅವರು, ಹಳೆಯ ಫೋಟೋಗಳನ್ನು ಹಾಕಿ ಇನ್ನೂ ಕುಂಭಮೇಳಗೆ ತಯಾರಿಗಳೇ ನಡೆದಿಲ್ಲ, ಯಾವುದೇ ಸಿದ್ಧತೆ ಇಲ್ಲ, ದಿನ ಹತ್ತಿರ ಬಂದಿದೆ, ಜನವರಿ ಹದಿಮೂರನೇ ತಾರೀಕು, ಯೋಗಿ ಸರ್ಕಾರ ಏನು ಮಾಡೇ ಇಲ್ಲ ಅಂತ ಟ್ವೀಟ್ ಮಾಡ್ತಾಯಿದ್ರು. ಲಕ್ಷ್ಮಣ ಪ್ರಸಾದ್ ಯಾದವ್ ಅಂಥೇಳಿ ಅವರೊಬ್ಬರು ಟ್ವೀಟ್, ಅವರ ಥಿಂಕ್ ಟ್ಯಾಂಕ್ನ ಪ್ರಮುಖರೊಬ್ಬರು ಅಖಿಲೇಶ್ ಯಾದವ್ಗೆ, ಅವರು ನಿತ್ಯ ಒಂದೊಂದು ಪುಟದಷ್ಟು ಟ್ವೀಟ್ ಮಾಡ್ತಾರೆ. ಸ್ಕೂಲ್ ಟೀಚರ್ ಏನೋ ಇದ್ರಂತೆ ಅವರು, ಅವ್ರಿಗೆ ಇವರು ಈ ಮಾಹಿತಿ ವಿಭಾಗವನ್ನು ಅವರು ಕೊಟ್ಟಿದ್ದಾರೆ, ಟ್ವಿಟರ್ ಹ್ಯಾಂಡಲ್ ಮಾಡೋ ಸೋಷಿಯಲ್ ಮೀಡಿಯಾವನ್ನು ಅವ್ರು ಕೊಟ್ಟಿದ್ದಾರೆ. ಆತ ಪ್ರತಿ ದಿವಸ ಒಂದೊಂದು ಟ್ವೀಟ್ ಮಾಡೋದು ಏನಂತ, ಯಾವುದೇ ತಯಾರಿ ಇಲ್ಲ, ಲೈಟಿನ ಕಂಬಗಳು ಹಾಗೇ ಇದ್ದಾವೆ, ಇನ್ನೂ ಎಲೆಕ್ಟ್ರಿಕ್ ಸಂಪರ್ಕವನ್ನು ಕೊಟ್ಟಿಲ್ಲ, ನೀರು ಬಗ್ಗಡಾಗಿದೆ, ಇದರಲ್ಲಿ ಸ್ನಾನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಯಾವುದಕ್ಕೂ ಯೋಗಿ ಆದಿತ್ಯನಾಥ್ ಉತ್ತರವನ್ನು ಕೊಡಲ್ಲ. ಒಂದು ದಿವಸ ಇದ್ದಕ್ಕಿದ್ದ ಹಾಗೆ ಒಂದು ನೀರನ್ನು ಆಚಮನ ಮಾಡುವ ಮೂಲಕ ನೀರು ಎಷ್ಟು ಶುದ್ಧವಾಗಿದೆ ಅಂತ ಸ್ಪಷ್ಟವಾಗಿ ತೋರಿಸಿದರು. ಆ ರಾಜ್ಯದ ಮುಖ್ಯಮಂತ್ರಿಯೇ ಸ್ವತಃ ನೀರಿನಲ್ಲಿ ಇಳಿದು ಆಚಮನ ಮಾಡ್ತಾರೆ ಅಂದ್ರೆ, ಆ ನೀರನ್ನು ಕುಡಿತಾರೆ ಅಂತಂದರೆ ಅಲ್ಲಿಗೆ ನೀರಿನ ಶುದ್ಧತೆಯ ಬಗ್ಗೆ ಯಾರು ಪ್ರಶ್ನೆ ಮಾಡುವ ಪರಿಸ್ಥಿತಿಯೇ ಒದಗೋದಿಲ್ಲ. ಅದಾದಮೇಲೆ ಇವ್ರಿಗೆ ಶುರು ಮಾಡಿದ್ದೇನು ಅಂತಂದ್ರೆ, ಅಲ್ಲಿ ನಿನ್ನೆ ನಿನ್ನೆ ಭಾಳ ದೊಡ್ಡದಾದಂಥ ಸುದ್ದಿಯನ್ನು ಮಾಡಿದ್ದೇನೆಂದ್ರೆ, AkhileshYadav ನಾವಿಕರು ಸ್ಟ್ರೈಕ್ನಲ್ಲಿ ಇಳಿದು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವರಿಗೆ ಸಲ್ಲಬೇಕಾದಂಥ ದುಡ್ಡು ಸಲ್ತಾ ಇಲ್ವಂತೆ, ಅವ್ರಿಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡು ಸಿಗ್ತಾ ಇಲ್ವಂತೆ. ಮಹಾಕುಂಭ ಮೇಳದಲ್ಲಿ ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿಗೆ ಯಾರು ಸಂಗಮದ ಮಧ್ಯೆ ಕರ್ಕೊಂಡು ಹೋಗ್ತಾ ಇದ್ರು ಅವರು ಈ ಸಂದರ್ಭದಲ್ಲಿ ಇನ್ನೂರು, ಮುನ್ನೂರು, ಐದುನೂರು ರೂಪಾಯಿ, ಮೂರು, ನಾಲ್ಕು, ಐದು ಪಟ್ಟು ದುಡ್ಡನ್ನು ಜಾಸ್ತಿ ಪಡಿತಾ ಇದ್ದಾರೆ. ಜನ ಅಷ್ಟು ದೂರ ಹೋಗಿದ್ದೀವಿ ಅನ್ನುವಂಥ ವಿಧಿ ಇಲ್ಲದೆ ಇಂಡಿವಿಜುವಲ್ ಆಗಿ ದೋಣಿಯನ್ನು ತೆಗೆದುಕೊಂಡು ಹೋಗಲಿಕ್ಕೆ ಆಗಲಾರದೆ ಹತ್ತು ಜನ, ಹದಿನೈದು ಜನ ಗುಂಪು ಗುಂಪಾಗಿ ಸೇರಿ ಈ ದೋಣಿಗಳಲ್ಲಿ ಹೋಗ್ತಾ ಇದ್ದಾರೆ. ಲಕ್ಷ ಲಕ್ಷ ಸಾವಿರ ಅಲ್ಲ, ಲಕ್ಷ ಲಕ್ಷ ದೋಣಿಗಳು ಎಲ್ಲ ಕಡೆ ಹರಿದಾಡ್ತಾ ಇದ್ದಾವೆ ಇಡೀ ಮಹಾಕುಂಭ ಮೇಳದಲ್ಲಿ. ಮತ್ತು ಪ್ರತಿಯೊಬ್ಬ ಪ್ರಯಾಣಿಕನಿಗೂ, ಆ ನೀರಿನಲ್ಲಿ ಸಾಗುವಂಥ ಪ್ರತಿಯೊಬ್ಬ ಯಾತ್ರಿಗೂ ಕೂಡ ಲೈಫ್ ಜಾಕೆಟನ್ನು ಕೊಡಲಾಗ್ತಾ ಇದೆ. ನೀವು ಒಂದೇ ಒಂದು ಫೋಟೋದಲ್ಲಿ ಒಬ್ಬನೇ ಒಬ್ಬ ವ್ಯಕ್ತಿ ಹಾಗೆ ಓಡಾಡೋದು ನಿಮ್ಗೆ ಸಿಗೋದಿಲ್ಲ. ಅಂದರೆ ಆ ರೀತಿಯ ವ್ಯವಸ್ಥೆಯನ್ನು ಯೋಗಿ ಆದಿತ್ಯನಾಥ್ ಸರ್ಕಾರ ಮಾಡಿದೆ. ನಾವಿಕರು ಎಷ್ಟು ಖುಷಿ ಪಡಬೇಕು ಅದಕ್ಕಿಂತ ಹೆಚ್ಚು ಖುಷಿ ಪಡ್ತಾ ಇದ್ದಾರೆ. ಏಕೆಂದರೆ ಅವರ ಇಡೀ ವರ್ಷದ ಆಮದನಿ ಏನಿದೆ, ಆದಾಯ ಏನಿದೆ, ಅದು ಕೇವಲ ಮತ್ತು ಕೇವಲ ಈ ಮಹಾಕುಂಭ ಮೇಳದ ನಲವತ್ತೈದು ದಿವಸಗಳಲ್ಲಿ ಬರಲಿದೆ. ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳ ಆ ಆಯವ್ಯಯ ನಡೆಯುತ್ತೆ ಈ ಬಾರಿಯ ಮಹಾಕುಂಭ ಮೇಳದಲ್ಲಿ ಅಂತ ಅಂದಾಜು ಮಾಡಲಾಗ್ತಾ ಇದೆ. ಇದರ ಮಧ್ಯೆ ಇದನ್ನು ಲಾಭ ಮಾಡ್ಕೊಳ್ಳಿಕ್ಕೆ SamajwadiParty ಹಿಂದೆ ಬಿದ್ದಿಲ್ಲ. SamajwadiParty ಏನು ಮಾಡಿದೆ, ಅಲ್ಲಿ ಒಂದು ದೊಡ್ಡದಾದಂಥ ಒಂದು ಟೆಂಟನ್ನು ಹಾಕಿ ಅಲ್ಲಿ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದೆ. ಯಾರ್ದು? AkhileshYadav ಅವರ ಅಪ್ಪಂದು, ಮುಲಾಯಂ ಸಿಂಗ್ ಯಾದವ್ದು. ಅದ್ರ ಮೇಲೆ ಬರೆಯಲಾಗಿದೆ ಏನಂತ, ಪದ್ಮವಿಭೂಷಣ ಮುಲಾಯಂ ಸಿಂಗ್ ಯಾದವ್ ಡೇರಾ ಅಂತ ಬೋರ್ಡ್ ಹಾಕಿದ್ದಾರೆ. ಅಲ್ಲರಿ, ಕುಂಭಮೇಳಕ್ಕೂ ಮುಲಾಯಂ ಸಿಂಗ್ ಯಾದವ್ಗೂ ಏನ್ರಿ ಸಂಬಂಧ? ಅದರ ಹಿಂದ್ಗಡೆ ಒಂದು ದೊಡ್ಡದಾದಂಥ ಟೆಂಟ್ ಮಾಡಿ ಅಲ್ಲಿ ಊಟಕ್ಕೆ ವ್ಯವಸ್ಥೆ ಮಾಡಿದೆ, ಭೋಜನಾಲಯ ಅಂತ ಮಾಡಿದ್ದಾರೆ. ಬಂದವ್ರಿಗೆ ಊಟ ಕೊಡುವಂಥ ವ್ಯವಸ್ಥೆ ಮಾಡ್ತೀನಿ ಅಂತ ಸಮಾಜವಾದಿ ಪಾರ್ಟಿಯಿಂದ ಒಂದು ಅಭಿಯಾನ ಮಾಡಲಾಗ್ತಾ ಇದೆ. ಅಂದರೆ ಸಾಧ್ಯವಾದ ಮೊದಲು ಇದನ್ನು ಆದಷ್ಟು ಹದಗೆಡಿಸ್ಲಿಕ್ಕೆ ಪ್ರಯತ್ನ ಮಾಡೋದು, ಜನ ಬರಲಾರ್ದ ಹಾಗೆ ಮಾಡಬೇಕು, ಹೇಗಾದರೂ ಮಾಡಿ ಮಹಾಕುಂಭಮೇಳ ಯಶಸ್ವಿ ಆಗಿಲ್ಲ ಅಂತ ಮಾಡಬೇಕು ಅನ್ನುವಂಥ ಹುನ್ನಾರ. ಯಾವಾಗದು ಕಾರ್ಯಸಾಧು ಆಗುವುದಿಲ್ಲವೋ ಆವಾಗ ನಾವು ಎಲ್ಲಿಡ್ಲಿ, ನಮ್ದೆಲ್ಲಿಡ್ಲಿ, ನಮ್ದೆಲ್ಲಿ ಅಂತ ಅಲ್ಲಿ ತಮ್ಮದೊಂದು ಗುಮ ಗೊಂಬೆಯನ್ನು ತಂದು ನಿಲ್ಲಿಸೋದು. ಅಲ್ಲಿಯ ಅಖಿಲ ಭಾರತೀಯ ಅಖಾಡ ಪರಿಷತ್ನ ರವೀಂದ್ರ ಅವರು ಹೇಳ್ತರು, ಇಲ್ಲ ಈ ರೀತಿ ಮೂರ್ತಿಯನ್ನು ತಂದು ನೀವು ಇಲ್ಲಿ ಇಡೋ ಹಾಗಿಲ್ಲ, ಮುಲಾಯಂ ಸಿಂಗ್ ಯಾದವ್ಗೂ ಮಹಾಕುಂಭ ಮೇಳಗೂ ಏನು ಸಂಬಂಧ, ಇಲ್ಲ ಇಷ್ಟು ವರ್ಷ ಅವರೇ ಮಾಡ್ಕೊಂಬಂದಿದ್ರು, ಆದ್ದರಿಂದ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು, ನಾವು ಉಚಿತ ಊಟವನ್ನು ಭೋಜನಾಲಯವನ್ನು ಮಾಡಿದ್ದೀವಿ ಅಂತ ಅವ್ರ ಕಾರ್ಯಕರ್ತರು ಗಲಾಟೆ ಮಾಡ್ತಾರೆ. ಕೊನೆಗೆ ಹಾಳಾಗೋಗ್ಲಿ ಅಂತ ಸುಮ್ಮನೆ ಬಿಟ್ಟಿದ್ದಾರೆ. ಇದು ತೆಗಿಲಿಕ್ಕೂ ಹೋಗಲಿಲ್ಲ, ಏನೂ ಮಾಡ್ಲಿಕ್ಕೆ ಹೋಗಲಿಲ್ಲ. ಆದರೆ ಯಾವ ಜನನೂ ಈ ಮುಲಾಯಂ ಸಿಂಗ್ ಯಾದವನ ಮೂರ್ತಿಯನ್ನು ನೋಡಿ ಇವ್ರು ಮಾಡಿದ ಮಹಾಕುಂಭ ಮೇಳ ಅಂತ ಯಾರೂ ಹೇಳೋದಿಲ್ಲ. ಯಾರ್ಯಾರು ಸಂಗಮದಲ್ಲಿ ಮಿಂದು ಹೊರಗಡೆ ಬರ್ತಾ ಇದ್ದಾರೋ ಅಲ್ಲಿ ಎರಡು ದೊಡ್ಡದಾದಂಥ ಕಟೌಟ್ಗಳನ್ನ ಹಾಕಲಾಗಿದೆ. ಒಂದು ನರೇಂದ್ರ ಮೋದಿಯವರ ಸೆಲ್ಫಿ ಕೌಂಟರ್ ಇದೆ, ಮತ್ತೊಂದು ಯೋಗಿ ಆದಿತ್ಯನಾಥ್ ಇದೆ. ಜನ ಮುಗಿಬಿದ್ದು ಅಲ್ಲಿ ಫೋಟೋಗಳನ್ನು ತಕ್ಕೋತಾ ಇದ್ದಾರಂತೆ. ಅಲ್ಲಿ ಹೋಗಿರುವಂಥ ಯಾತ್ರಿಗಳು ನನಗೆ ನೀಡಿರುವಂಥ ಮಾಹಿತಿ ಇದು. ಅಂದರೆ ಜನರಿಗೆ ಯಾರಿಂದ ಇದು ಮಹಾಕುಂಭಮೇಳ ಇಷ್ಟು ಅಚ್ಚುಕಟ್ಟಾಗಿ ಸುಸಜ್ಜಿತಗೊಂಡಿದೆಯೋ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಇದರ ಮಧ್ಯೆ AkhileshYadav ಆಗಿರುವಂಥ ಅತಿ ದೊಡ್ಡ ಸಮಸ್ಯೆ ಏನಪ್ಪಾ ಅಂತಂದರೆ ಅಲ್ಲಿರುವಂಥ ಮಿಲ್ಕಿಪುರ್ ಚುನಾವಣೆ. ಫೆಬ್ರವರಿ ಐದನೇ ತಾರೀಕು ಮತದಾನ ಇದೆ, ಫೆಬ್ರವರಿ ಎಂಟಕ್ಕೆ ಫಲಿತಾಂಶ ಬರುತ್ತೆ. ಈ ಮಹಾಕುಂಭಮೇಳ ಇದೆ ಅಲ್ಲ, ಇದು ಫೆಬ್ರವರಿ ಇಪ್ಪತ್ತಾರವರೆಗೂ ನಡೆಯುತ್ತೆ. ಅಂದರೆ ಮಹಾಕುಂಭ ಮೇಳದ ಏನು ನರೇಟಿವ್ ಸೃಷ್ಟಿಯಾಗಿದೆ, ಹಿಂದುತ್ವದ ಮಹಾಪ್ರವಾಹ ಏನು ಹರಿತಾ ಇದೆ ಉತ್ತರ ಪ್ರದೇಶದಲ್ಲಿ, ದೇಶಾದ್ಯಂತ ಹರಿತಾ ಇದೆ, ವಿಶೇಷವಾಗಿ ಉತ್ತರ ಪ್ರದೇಶದಲ್ಲಿ. ಆ ಸಂದರ್ಭದಲ್ಲಿಯೇ ಈ ಮಿಲ್ಕಿಪುರ್ ಚುನಾವಣೆ ಬಂದಿರೋದ್ರಿಂದಾಗಿ ಇದು ಬಹಳ ದೊಡ್ಡ ಮಟ್ಟದ ಹಿನ್ನಡೆ ಆಗತ್ತೆ ಅನ್ನುವಂಥ ಆತಂಕ AkhileshYadav ಅವ್ರದ್ದು. ಅಲ್ಲಿ ನಿಲ್ಸಿರುವ ಕ್ಯಾರೆಂಟ್ ಕ್ಯಾಂಡಿಡೇಟ್ ಯಾರು? ಯಾರನ್ನೇ ಇವರು ಅಯೋಧ್ಯಾಕ ನರೇಶ್ ಅಂತ ಕರ್ಕೊಂಡು ಓಡಾಡ್ತಾ ಇದ್ರಲ್ಲ AvadheshPrasad, ಆ AvadheshPrasad ಮಗನನ್ನ ಅಲ್ಲಿ ಕ್ಯಾಂಡಿಡೇಟ್ ಅಂತ ಹಾಕಲಾಗಿದೆ. ಆತ ಸೋತು ಸುಣ್ಣ ಆಗ್ತಾನೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆದರೆ ಹೇಗಾದರೂ ಮಾಡಿ ಈ ಚುನಾವಣೆಯ ಸಂದರ್ಭದಲ್ಲಿ ಏನಾದರೂ ಮಾಡಿ ವಿಘ್ನಗಳನ್ನು ಮಾಡಿ ಏನಾದರೂ ಲಾಭ ಮಾಡ್ಕೊಳ್ಳಿಕ್ಕಾಗತ್ತಾ ಅಂತ AkhileshYadav ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿ MulayamsinghYadav ಅವರು ನಿರಂತರವಾಗಿ ಹಿಂದುತ್ವದ ವಿರುದ್ಧ ಪ್ರಹಾರ ಮಾಡ್ತಾ ಇದ್ದವರು. ಸ್ವತಃ ಕರಸೇವಕರ, ಅಮಾಯಕ ಕರಸೇವಕರ ಹತ್ಯೆ ಮಾಡಿಸಿದಂಥ ವ್ಯಕ್ತಿ ಮುಂದೆ ಯಾಕೆ ಹೀಗೆ ಮಾಡಿಸಿದಿರ ಅಂತ ಕೇಳಿದಾಗ ಅಗತ್ಯ ಬಿದ್ದರೆ ಇನ್ನೊಂದ್ಸಲ ಮಾಡಿಸ್ತೀನಿ ಅಂತ ಹೇಳಿದ ವ್ಯಕ್ತಿ ಈತ. ಈ ಮಹಾಕುಂಭ ಮೇಳ ಏನಿದೆ, ಪ್ರ ಪ್ರತಿ ಬಾರಿ ನಡೆಯುತ್ತೆ ಪೂರ್ಣ ಕುಂಭಮೇಳ, ಅರ್ಧ ಕುಂಭಮೇಳ, ಇಂಥ ಕುಂಭಮೇಳದ ಪರಂಪರೆಗೆ ಕಾರಣೀಭೂತ ಅಂತ ಇವರೀಗ ಎಲ್ಲ ಕಡೆ ಹೊಗಳ್ಕೋತಾ ಇರೋದು, ಪ್ರಚಾರವನ್ನು ಮಾಡ್ತಾ ಇರೋದು. ಇಡೀ ವ್ಯವಸ್ಥೆಯನ್ನು ಎಷ್ಟು ಅಚ್ಚುಕಟ್ಟಾಗಿ ನಿರ್ಮಿಸಲಾಗಿದೆ ಅಂತೆ ಅಲ್ಲಿ ಅಂದರೆ, ಬೆಳಗಿನ ಜಾವ ತುಂಬ ಚಳಿ ಇರುತ್ತೆ, ಮೈನಸ್ ಡಿಗ್ರಿವರೆಗೂ ಹೋಗ್ತಾ ಇದೆ ಅಂತೆ. ಆಮೇಲೆ ಗ ನದಿಯ ತಟಕ ಆಗಿರೋದ್ರಿಂದ ಚಳಿ ಜಾಸ್ತಿ ಇರುತ್ತೆ, ಅದ್ರ ಬಗ್ಗೆ ಅನುಮಾನ ಇಲ್ಲ. ಆದರೆ ಬಂದ ಎಲ್ಲ ಜನರಿಗೆ ಏನೇನು ವ್ಯವಸ್ಥೆಗಳು ಬೇಕು ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ರೈಲುಗಳು, ಸಹಸ್ರಾರು ರೈಲುಗಳನ್ನ ದೇಶದ ಎಲ್ಲ ಭಾಗಗಳಿಂದ ಬಿಡಲಾಗಿದೆ. ಪೊಲೀಸ್ ಬಂದೋಬಸ್ತ್ ಎಷ್ಟು ಚೆನ್ನಾಗಿ ಮಾಡಲಾಗಿದೆ ಅಂದರೆ, ಒಬ್ಬನೇ ಒಬ್ಬ ವ್ಯಕ್ತಿ ಯಾರಾದರೂ ದುರುಳ ಅಲ್ಲಿ ಕಂಡ್ರೆ ಆತನ ಎತ್ಕೊಂಡು ಹೋಗಲಿ ಪೊಲೀಸರು ಯಾವ ಕ್ಷಣದಲ್ಲಾದರೂ ಸಿದ್ಧರಿರುವಷ್ಟರ ಮಟ್ಟಿಗೆ ಭದ್ರತಾ ವ್ಯವಸ್ಥೆಯನ್ನು ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇಡೀ ಮಹಾಕುಂಭ ಮೇಳ ಇದೊಂದು ಐತಿಹಾಸಿಕವಾದಂಥ ಈ ದೇಶದಲ್ಲಿ ಒಂದು ದೊಡ್ಡದಾದಂಥ ಇವೆಂಟ್ ಆಗುವಂಥ ಎಲ್ಲ ಪ್ರಾರಂಭಿಕ ಲಕ್ಷಣಗಳು ಈಗ ಕಾಣಿಸ್ತಾ ಇದ್ದಾವೆ. ಒಂದೂವರೆ ತಿಂಗಳ ಸಮಯ ಇದೆ. ಯಾ ಯಾವಾಗಲೂ ಈ ಪ್ರವಾಸವನ್ನು ಮಾಡುವಾಗ ಒಂದು ಆಲೋಚನೆಯನ್ನು ಮಾಡಿ ಸುತ್ತಮುತ್ತಲು ಇರುವಂಥ ಜಾಗಗಳನ್ನು ಕೂಡ ಭೇಟಿಯಾಗ್ಲಿಕ್ಕೆ ಸಾಧ್ಯ ಆದರೆ ಯಾತ್ರಿಗಳು ಹೋಗಿ ಬರುವಂಥದ್ದು. ಯಾಕೆ ಅಂತಂದರೆ ಮೊದಲು ಅಲ್ಲಿಂದ ಕಾಶಿ ಬರುತ್ತೆ, ನೂರು ಕಿಲೋಮೀಟ್ರ್ ಅಲ್ಲಿಂದ. ಫಸ್ಟು ಬೆಂಗಳೂರು ಯಾವುದೇ ರಾಜ್ಯದ ಯಾವುದೇ ಭಾಗದಿಂದ ಹೋಗುವುದಾದರೆ ಮೊದಲು ಕಾಶಿಗೆ ಹೋಗಿ ಕಾಶಿಯಲ್ಲಿ ಎರಡು ದಿವಸ ಕಾಶಿ ವಿಶ್ವನಾಥ ದರ್ಶನ, ನಂತರ ಸಂಕಟ ಮೋಚನ್ ಮಂದಿರು ಎಲ್ಲ ಮುಗಿಸ್ಕೊಂಡು ಅದಾದ ನಂತರ ಪ್ರಯಾಗರಾಜ್ಗೆ ಬಂದು ಪ್ರಯಾಗರಾಜಿಂದ ಅಯೋಧ್ಯೆಗೆ ಹೋಗಿ ಶ್ರೀರಾಮಚಂದ್ರನ ದರ್ಶನ ಮಾಡಿಕೊಂಡು ವಾಪಸ್ ಬರುವಂಥ ಒಂದು ಪ್ಯಾಕೇಜ್ಗಳನ್ನು ಎಲ್ಲ ಕಡೆ ಮಾಡಲಾಗ್ತಾ ಇದೆ. ಇದು ಇರುವಂಥ ವ್ಯವಸ್ಥೆ ಇದು. ಈ ವ್ಯವಸ್ಥೆ ಫೆಬ್ರವರಿ ಎರಡನೇ ವಾರ ಮೂರನೇ ವಾರದಲ್ಲಿ ಹೋದರೆ ಹೆಚ್ಚು ಯೋಗ್ಯ ಅಂತ ಭಾಳಷ್ಟು ಜನ ಅಲ್ಲಿರುವಂಥ ಸ್ಥಳೀಯರು ಹೇಳ್ತಾ ಇದ್ದಾರೆ. ಇಂಥದ್ದೊಂದು ಐತಿಹಾಸಿಕ ಪ್ರಸಂಗ ಇನ್ನೊಂದು ಸಲ ನಮ್ಮ ಜೀವನ ಜೀವಿತಾವಧಿಯಲ್ಲಿ ನಡೆಯೋದಿಲ್ಲ. ಯಾಕಂದ್ರೆ ನೂರ ನಲವತ್ನಾಲ್ಕು ವರ್ಷಗಳ ನಂತರ ಬಂದಿರೋದು. ಯಾವ ಅಮೃತ ಮಂಥನ ಆದಂಥ ಗ್ರಹಗತಿಗಳ ಸಂಯೋಗ ಇತ್ತಲ್ಲ, ಅದೇ ಸಂಯೋಗದಲ್ಲಿ ಈಗ ನಡೀತಾ ಇರುವಂಥ ಮಹಾ ಕುಂಭಮೇಳ ಅಂತ ಹೇಳ್ತಾ ಹೇಳಲಾಗ್ತಾ ಇದೆ. ಇಂಥದ್ದೊಂದು ಪುಣ್ಯಕಾಲದಲ್ಲಿ ನಾವು ನೀವು ಭಾಗಿಯಾಗ್ತಾ ಇದ್ದೀವಲ್ಲ, ಅದು ನಿಜಕ್ಕೂ ಅದೃಷ್ಟದ ಸಂಗತಿ ಅಂತ ನನಗನ್ನಿಸ್ತಾ ಇದೆ. ತಮಗೇನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.